ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ದೇಶದ ಅನ್ನದಾತರು ಬೀದಿಗೆ ಇಳಿಯೋಕೆ ಸಿದ್ಧರಾಗ್ತಿದ್ದಾರೆ. ಹಿಂದೆ ಕೃಷಿ ಕಾಯ್ದೆ ವಿರೋಧಿಸಿ ಬರೋಬ್ಬರಿ ಒಂದು ವರ್ಷಗಳ ಕಾಲ ಪ್ರತಿಭಟನೆ ನಡೆಸಿ ಅದರಲ್ಲಿ ಯಶಸ್ಸನ್ನು ಕಂಡಿದ್ದಂತಹ ದೇಶದ ರೈತರು ಮತ್ತೊಮ್ಮೆ ಅಂತಹದೇ ಸಾಹಸಕ್ಕೆ ಮುಂದಾಗ್ತಿದ್ದಾರೆ. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಇದೊಂದು ರಾಜಕೀಯ ಪ್ರೇರಿತ ಅಂತೇಳಿ ಹೇಳ್ತಾ ಇದ್ರು ಕೂಡ ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದ ಅನ್ನದಾತರು ಮತ್ತೊಮ್ಮೆ ಕೇಂದ್ರದ ವಿರುದ್ಧ, ಅಂದರೆ ಕೇಂದ್ರದ ಮೇಲೆ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ದೆಹಲಿ ರ್ಯಾಲಿಗೆ ಮುಂದಾಗ್ತಿದ್ದಾರೆ. ಹಿಂದೆ ವಿವಾದಿತ ಕೃಷಿ ಕಾಯ್ದೆ ಕೂಡಲೇ ವಾಪಸ್ ಪಡಿಬೇಕು ಅಂತ ಹೇಳಿ ಪ್ರತಿಭಟನೆಯನ್ನು ನಡೆಸಿದ್ರು. ಒಂದು ವರ್ಷಗಳ ಕಾಲ ಪ್ರತಿಭಟನೆ ಆಗಿತ್ತು. ಇದರ ಬೆನ್ನಲ್ಲೇ ಕೇಂದ್ರಕ್ಕೆ ಬಿಸಿನೂ ಕೂಡ ಮುಟ್ಟಿತ್ತು. ಅದಾದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಆ ಒಂದು ವಿವಾದಿತ ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡಿತ್ತು. ಒಂದು ಕಡೆ ಅನ್ನದಾತರು ಈ ರೀತಿಯಾಗಿ ಹಿಂದೆ ನಡೆದಂತಹ ಹೋರಾಟದಲ್ಲಿ ಯಶಸ್ಸನ್ನು ಕಂಡಿದ್ದಂತಹ ಬೆನ್ನಲ್ಲೇ ಇದೀಗ ಮತ್ತೊಮ್ಮೆ ಆ ರೀತಿಯಾದಂಥ ಒಂದು ಹೋರಾಟಕ್ಕೆ ಮುಂದಾಗ್ತಿದ್ದಾರೆ. ದೇಶದ ಬೇರೆ ಬೇರೆ ಭಾಗಗಳಿಂದ ಅನ್ನದಾತರು ದೆಹಲಿಯತ್ತ ಪಯಣವನ್ನು ಬೆಳೆಸ್ತಾ ಇದ್ದಾರೆ. ಒಂದು ಕಡೆ ಅನ್ನದಾತರು ಹೋರಾಟವನ್ನು ಮಾಡಲೇಬೇಕು ಅಂಥೇಳಿ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದರೆ, ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಅನ್ನದಾತರ ಹೋರಾಟವನ್ನು ಹತ್ತಿಕ್ಕುವಂಥ ನಿಟ್ಟಿನಲ್ಲಿ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಬಜೆಟ್ ಅಧಿವೇಶನ ನಡೀತಾ ಇದೆ. ಪ್ರಧಾನಿ ಮೋದಿ ಅವರ ಕೊನೆಯ ಅಧಿವೇಶನ ಇದಾಗ್ತಾ ಇದೆ, ಅಂದರೆ ಅವರ ನೇತೃತ್ವದಲ್ಲಿ ಕೊನೆಯ ಅಧಿವೇಶನ ಇದಾಗ್ತಾ ಇದೆ. ಹೀಗಾಗಿ ಈ ಒಂದು ಅಧಿವೇಶನ ಭಾರಿ ಮಹತ್ವವನ್ನು ಪಡ್ಕೊಂಡಿದೆ. ಈ ಅಧಿವೇಶನದಲ್ಲೇ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ, ಅಂದರೆ ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ನೀಡಬೇಕು, ಜೊತೆಗೆ ರೈತರ ಸಾಲವನ್ನು ಮನ್ನಾ ಮಾಡಬೇಕು, ಹಾಗೆಯೇ ಸ್ವಾಮಿನಾಥನ್ ವರದಿ ಜಾರಿ ಆಗಬೇಕು, ಜೊತೆಗೆ 60 ವರ್ಷ ತುಂಬಿದ ರೈತರಿಗೆ ಪಿಂಚಣಿ ಕೊಡಬೇಕು ಸೇರಿದಂತೆ ಈ ಬಹುತೇಕ ಬೇಡಿಕೆಗಳನ್ನು ಇಟ್ಕೊಂಡು ಇದೇ ಫೆಬ್ರವರಿ 13ನೇ ತಾರೀಕು ದೆಹಲಿ ರ್ಯಾಲಿಯನ್ನು ನಡೆಸೋಕೆ ಮುಂದಾಗ್ತಾ ಇದ್ದಾರೆ. ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಿಸಾನ್ ಮಜ್ದೂರ್ ಮೋರ್ಚಾ ನೇತೃತ್ವದಲ್ಲಿ ಸುಮಾರು 200ಕ್ಕೂ ಹೆಚ್ಚು ರೈತಪರ ಸಂಘಟನೆಗಳು ದೆಹಲಿ ಚಲೋಗೆ ಕರೆಯನ್ನು ಕೂಡ ಕೊಟ್ಟಿದ್ದಾವೆ. ಇದರ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಬೇರೆ ಬೇರೆ ಭಾಗಗಳಿಂದ ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ದೆಹಲಿಯತ್ತ ಮುಖವನ್ನು ಕೂಡ ಮಾಡುವಂಥ ಕೆಲಸವನ್ನು ರೈತ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಈ ರ್ಯಾಲಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬೇರೆ ಆಯಾ ರಾಜ್ಯದ ರೈತ ಮುಖಂಡರು ಅದರ ನೇತೃತ್ವವನ್ನು ವಹಿಸಿ ದೆಹಲಿ ತಲುಪುವಂತೆ ಕ್ರಮಗಳನ್ನು ಕೂಡ ಮಾಡ್ಕೊಳ್ತಿದ್ದಾರೆ. ಮತ್ತೊಂದು ಕಡೆ ದೆಹಲಿಯನ್ನು ಯಾವುದೇ ಕಾರಣಕ್ಕೂ ತಲುಪಬಾರ್ದು ರೈತರು ಅನ್ನುವಂಥ ನಿಟ್ಟಿನಲ್ಲಿ ಪಂಜಾಬು ಮತ್ತು ಹರಿಯಾಣ ಗಡಿಗಳನ್ನು ಪೊಲೀಸರು ಮುಚ್ಚುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈ ಮೊದಲೇ ಈ ರೀತಿಯಾಗಿ ರೈತರು ಕರೆಯನ್ನು ಕೊಟ್ಟಿದ್ದರು, ನಾವು ದೆಹಲಿ ಚಲೋವನ್ನು ಮಾಡ್ತೀವಿ, ದೆಹಲಿ ರ್ಯಾಲಿಯನ್ನು ಮಾಡ್ತೀವಿ ಅಂಥೇಳಿ. ಹೀಗಾಗಿ ಒಂದು ಕಡೆ ದೆಹಲಿಯಲ್ಲಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಬಿಗಿ ಭದ್ರತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಆಯಾ ರಾಜ್ಯದ ಗಡಿಗಳಂದರೆ ಪಂಜಾಬು, ಹರಿಯಾಣ ರಾಜ್ಯದ ಗಡಿಗಳೇನಿದ್ದಾವೆ ಆ ಒಂದು ಗಡಿಗಳಲ್ಲಿ ಕಾಂಕ್ರೀಟ್ ಬ್ಲಾಕ್ಗಳನ್ನು ಹಾಕುವಂಥ ಕೆಲಸ ಆಗ್ತಾಯಿದೆ. ಜೊತೆಗೆ ರಸ್ತೆಯ ಮೇಲೆ ಸ್ಟ್ರೈಕ್ ತಡೆಗಳು, ಜೊತೆಗೆ ಮುಳ್ಳು ತಂತಿಗಳನ್ನು ಕೂಡ ಹಾಕುವಂಥ ಕೆಲಸವನ್ನು ಆಗ್ತಾಯಿದೆ. ಜೊತೆಗೆ ವಾಹನಗಳನ್ನು ತಡೆಯುವಂಥ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಿದ್ದಾರೆ. ಇದ್ರ ಜೊತೆಗೆ ನಿಷೇಧಾಜ್ಞೆಗಳನ್ನು ಹೇರುವಂಥದ್ದು, ಇದ್ರ ಬೆನ್ನಲ್ಲೇ ಯಾವ್ಯಾವ ಮಾರ್ಗಗಳಲ್ಲಿ ರೈತರ ಪ್ರತಿಭಟನೆ ಅಥವಾ ರೈತರ ಜಾಥಾ ಸಾಗತ್ತೆ ಅಲ್ಲಿ ಹೆಚ್ಚಿನ ಪೊಲೀಸರನ್ನು ನಿಯೋಜನೆ ಮಾಡಿ ಗಡಿ ಭದ್ರತೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದರ ಬೆನ್ನಲ್ಲೇ ಅಂಬಾಲಾದ ಸೆಕ್ಟರ್ 10ರಲ್ಲಿನ ರಾಜೀವ್ ಗಾಂಧಿ ಸ್ಪೋರ್ಟ್ಸ್ ಸ್ಟೇಡಿಯಂ ಏನಿದೆ ಅದನ್ನು ತಾತ್ಕಾಲಿಕವಾಗಿ ಬಂಧನ ಕೇಂದ್ರ ಅಂತಲೂ ಕೂಡ ಈಗ ಆಲ್ರೆಡಿ ಘೋಷಣೆಯನ್ನು ಮಾಡಲಾಗಿದೆ. ಸೊ ಅನ್ನದಾತರು ಕೇಂದ್ರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾಯಿದ್ರೆ, ಮತ್ತೊಂದು ಕಡೆ ಈ ಹಿಂದೆ ಏನು ಪ್ರತಿಭಟನೆ ಆಗಿತ್ತು, ವರ್ಷಗಳ ಕಾಲ ಪ್ರತಿಭಟನೆ ಆಗಿ ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿತ್ತು. ರೈತ ಮುಖಂಡ ರಾಕೇಶ್ ಟಿಕಾಯತ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಆಗಿತ್ತು. ಸೊ ಕೇಂದ್ರ ಸರ್ಕಾರಕ್ಕೆ ಕೆಲವೊಂದು ಕಡೆ ಮುಜುಗರನ್ನು ಕೂಡ ಆಗಿತ್ತು ಈ ರೀತಿಯಾದಂಥ ಹೋರಾಟ ನಡೆದಿರೋದ್ರಿಂದ. ಅದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಕೂಡ ವಿವಾದಿತ ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡಿತ್ತು. ಜೊತೆಗೆ ಒಂದಷ್ಟು ಮಾರ್ಪಾಟುಗಳನ್ನು ಕೂಡ ಮಾಡಿತ್ತು. ಇದೀಗ ಮತ್ತೊಮ್ಮೆ ಅಂತಹದ್ದೇ ಸಾಹಸಕ್ಕೆ, ಅಂತಹದ್ದೇ ಹೋರಾಟಕ್ಕೆ ರೈತರು ಮುಂದಾಗ್ತಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹೆದರಿದೆ ಅನ್ನುವಂತಹ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಜೊತೆಗೆ ವಿಪಕ್ಷನೂ ಕೂಡ ಇದೇ ರೀತಿಯಾದಂಥ ಒಂದು ಹೇಳಿಕೆಯನ್ನು ಕೊಡ್ತಾ ಇದೆ. ಯಾಕೆಂತಂದರೆ ಕಾಂಕ್ರೀಟ್ ವಾಲ್ಗಳನ್ನು ಹಾಕುವಂಥದ್ದಾಗಿರ್ಬೋದು, ರಸ್ತೆಗಳ ಮೇಲೆ ಮುಳ್ಳು ತಂತಿಗಳನ್ನು ಹಾಕುವಂಥದ್ದಾಗಿರ್ಬೋದು, ಅಥವಾ ರಸ್ತೆ ಸ್ಟ್ರೈಕ್ ತಡೆಗಳನ್ನು ಹಾಕುವಂಥದ್ದು, ಇವೆಲ್ಲವನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ರೈತರ ಹೋರಾಟಕ್ಕೆ ಹೆದರಿ ಈ ರೀತಿಯಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂತಹ ಒಂದು ಮಾತನ್ನು ವಿಪಕ್ಷಗಳು ಹೇಳ್ತಾ ಇದೆ. ಸೊ ಒಂದು ಕಡೆ ನಾವೇನು ಡಿಮ್ಯಾಂಡನ್ನು ಇಟ್ಟು ಕೇಂದ್ರ ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ, ಅದರಲ್ಲಿ ನಾವು ಯಶಸ್ಸನ್ನು ಪಡೆದೇ ಪಡಿತೀವಿ ಅಂಥೇಳಿ ಅನ್ನದಾತರು ಮುಂದಾಗ್ತಾ ಇದ್ದರೆ, ಮತ್ತೊಂದು ಕಡೆ ಯಾವುದೇ ಕಾರಣಕ್ಕೂ ಇವರು ಹೋರಾಟ ದೆಹಲಿ ತಲುಪಬಾರ್ದು, ಅದನ್ನು ಹತ್ತಿಕ್ಕುವಂಥ ಕೆಲಸ ಮಾಡಬೇಕು, ಜೊತೆಗೆ ಅವರ ಹೋರಾಟ ಯಶಸ್ವಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸ್ ಕೂಡ ಒಂದಷ್ಟು ಬಂದೋಬಸ್ತ್ಗಳನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತಿದೆ. ಸೊ ಅಂತಿಮವಾಗಿ ರೈತರ ಹೋರಾಟ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಸೊ ಮಿತ್ರರೇ, ನಿಮಗೆ ರೈತರು ಈ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಹೋರಾಟ ಮಾಡಿ ದೆಹಲಿ ರ್ಯಾಲಿಯನ್ನು ಮಾಡ್ತಾ ಇರುವಂಥದ್ದು ಸರಿನೋ ತಪ್ಪೋ ಅನ್ನುವಂಥ ಒಂದು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.